D C M D K Shi ಆಪ್ತರಿಗೆ D K ಶಿಯಿಂದಲೇ shock. D K C M ಆಗಬೇಕು ಅಂದವರಿಗೆ ಸಾಲು ಸಾಲಾಗಿ ನೋಟಿಸ್ ಹೋಗಿದೆ. ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್, ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಅವರಿಗೂ ಕೂಡ ನೋಟಿಸ್ ಹೋಗಿದೆ. ಒಂದು ಕಡೆ ಸಿಎಂ siddaramaiah ನಾನೇ ಐದು ವರ್ಷ ಇರ್ತೀನಿ, ಪರಿಪೂರ್ಣ ಆಡಳಿತವನ್ನ ನಡೆಸ್ತೀನಿ ಮುಖ್ಯಮಂತ್ರಿಯಾಗಿ ಅಂತ ಹೇಳಿ ಬಾಯ್ಬಿಟ್ಟು ಹೇಳಿದ್ದಾರೆ, ಓಪನ್ ಆಗಿ ಹೇಳಿದ್ದಾರೆ. ಇದೆಲ್ಲದರ ನಡುವೆ ಇದೇ ಭಿನ್ನಾಭಿಪ್ರಾಯ, ಇದೇ ಅಸಮಾಧಾನ ಮುಂದುವರೆದ್ರೆ ಸರ್ಕಾರಕ್ಕೆ ಕಂಟಕ ಕೂಡ ಆಗಬಹುದು, ವಿಪಕ್ಷಕ್ಕೆ ನಾವ ನಾವೇ ಅಸ್ತ್ರ ಕೊಟ್ಟಂಗಾಗುತ್ತೆ. ಸೊ ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡಿ, ಯಾರು ಕೂಡ ಮಾತಾಡೋದಕ್ಕೆ ಹೋಗಬೇಡಿ ಅಂತ ಹೇಳಿ ಹೈಕಮಾಂಡ್ ನಾಯಕರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ಎಲ್ಲ ಶಾಸಕರುಗಳಿಗೂ ಕೂಡ. ಆದ್ರೂನು dk shivakumar ಅವರ ಆಪ್ತರು ಅಥವಾ dk shivakumar ಅವರ ಬೆಂಬಲಿಗ ಶಾಸಕರು ಹೈಕಮಾಂಡ್ ಮಾತಿಗೂ ಕೂಡ ಕ್ಯಾರೆ ಅನ್ನೋದೇ ಇಲ್ಲ, ಡಿ ಕೆ ಸಾಹೇಬರು ಸಿಎಂ ಹಾಗೆ ಆಗ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾನೆ ಬರ್ತಾ ಇದ್ದಾರೆ. ಈಗ ಅಂತವರಿಗೆ ನೋಟಿಸ್ ಮೇಲೆ ನೋಟಿಸ್ ಹೋಗಿದೆ. ಅಧಿಕಾರ ಹಂಚಿಕೆ ವಿಚಾರವಾಗಿ ಬಹಿರಂಗವಾಗಿ ಚರ್ಚೆ ಬೇಡ, ಹೇಳಿಕೆ ಬೇಡ ಅಂತ ಹೇಳಲಾಗಿತ್ತು. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ doctor H D Ranganath, L R Shivaramegowda ಇವರಿಬ್ಬರೂ ಕೂಡ ಮತ್ತೆ ಹೇಳಿಕೆ ಹೇಳಿಕೆಯನ್ನ ಕೊಟ್ಟಿದ್ರು, ಸಿಎಂ ಆಗೇ ಆಗ್ತಾರೆ ಡಿ ಕೆ ಅಂತ ಹೇಳಿ. ಈಗ ಅವರಿಬ್ಬರಿಗೂ ಕೂಡ ನೋಟಿಸ್ ಹೋಗಿದೆ. ಕಾಂಗ್ರೆಸ್ ಶಿಸ್ತು ಪಾಲನಾ ಸಮಿತಿ ನೋಟಿಸ್ ಅನ್ನ ಕೊಟ್ಟಿರೋದು ಗೊಂದಲ, ಪಕ್ಷಕ್ಕೆ ಮುಜುಗರ ಉಂಟಾಗುವ ರೀತಿಯಲ್ಲಿ ಹೇಳಿಕೆಯನ್ನ ನೀಡಲಾಗಿದೆ. ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡಬಾರದು ಅಂತ ಹೇಳಿಕೆ ಕೊಟ್ಟರೂ ಕೂಡ, ವಾರ್ನಿಂಗ್ ಕೊಟ್ಟರೂ ಕೂಡ ಅದನ್ನ ಉಲ್ಲಂಘಿಸಿದ್ದೀರಿ. ಪಕ್ಷದ ಶಿಸ್ತು ಉಲ್ಲಂಘನೆ, ಅಶಿಸ್ತಿನ ಹೇಳಿಕೆಗಳಿಗೆ ಕಾರಣ ಕೇಳಿ ನೋಟಿಸ್ ಅನ್ನ ನೀಡಲಾಗಿದೆ. ವಾರದ ಒಳಗೆ ಹೇಳಿಕೆಗಳ ಬಗ್ಗೆ ಸಮಜಾಯಿಷಿಗೆ ಸೂಚನೆಯನ್ನ ನೀಡಲಾಗಿರೋದು. ಅಧಿಕಾರ ಹಂಚಿಕೆ ವಿಚಾರವಾಗಿ ಬಹಿರಂಗವಾಗಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ doctor H D Ranganath, L R ಶಿವರಾಮೇಗೌಡರು ಹೇಳಿಕೆಯನ್ನ ಕೊಟ್ಟಿದ್ರು, ಅವರಿಗೆ ನೋಟಿಸ್ ನೀಡಲಾಗಿದೆ. ಕಾಂಗ್ರೆಸ್ ಶಿಸ್ತು ಪಾಲನಾ ಸಮಿತಿ ನೋಟಿಸ್ ಅನ್ನ ಕೊಟ್ಟಿರೋದು ಗೊಂದಲ ಉಂಟು ಮಾಡಿರುವುದು, ಜೊತೆಗೆ ಪಕ್ಷಕ್ಕೆ ಮುಜುಗರ ಮುಜುಗರ ಉಂಟಾಗುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿರೋದು, ಬಹಿರಂಗವಾಗಿ ಹೇಳಿಕೆಗಳನ್ನ ನೀಡಬಾರದು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ರು ಕೂಡ ಅದನ್ನ ಉಲ್ಲಂಘನೆ ಮಾಡಿರೋದು ಪಕ್ಷದ ಶಿಸ್ತು ಉಲ್ಲಂಘನೆ ಆಗಿದೆ. ಅಶಿಸ್ತಿನ ಹೇಳಿಕೆಗಳಿಗೆ ಉತ್ತರ ಕೊಡಬೇಕು, ಸಮಜಾಯಿಷಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ರಂಗನಾಥ್ ಮತ್ತು ಶಿವರಾಮೇಗೌಡರಿಗೆ ಇಬ್ಬರೂ ಕೂಡ ಇಬ್ಬರಿಗೂ ಕೂಡ ಈಗ ನೋಟಿಸ್ ಹೋಗಿರುವುದು ಕಾಂಗ್ರೆಸ್ನ ಶಿಸ್ತು ಪಾಲನಾ ಸಮಿತಿಯಿಂದ. ಇವರ ಹೇಳಿಕೆಯಿಂದ ಏನಾಗ್ತಾ ಇದೆ, ಈಗ ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ಉಂಟಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿದ್ರೆ ಸಿಎಂ siddaramaiah ಮತ್ತೆ ನಿನ್ನೆ ಪುನರುಚ್ಚರಿಸಿದ್ದಾರೆ, ಮತ್ತೆ ಇನ್ನೂ ಎರಡೂವರೆ ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಟ್ಕೊಳ್ಬೇಡಿ ಅಂತ ಹೇಳಿ ಆ ರೀತಿಯಾದಂಥ ಹೇಳಿಕೆ ಕೊಡೋ ಮುಖೇನ ವಿರೋಧಿಗಳಿಗೆ, ಸ್ವಪಕ್ಷದ ವಿರೋಧಿಗಳಿಗೆ ಟಾಂಗ್ ಕೂಡ ಕೊಟ್ಟಿದ್ರು. ಮತ್ತೆ ಯಾರು ಮಾತಾಡಕ್ ಹೋಗ್ಬೇಡ್ರಪ್ಪ, ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋ ನಿಟ್ಟಿನಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನ ಕೂಡ ರವಾನೆ ಮಾಡಿರ್ತಾರೆ ಮುಖ್ಯಮಂತ್ರಿಗಳು. ಇಷ್ಟೆಲ್ಲ ಆದ್ರೂ ಕೂಡ ರಂಗನಾಥ್ ಅವರಾಗಿರ್ಬೋದು, L.R ಶಿವರಾಮೇಗೌಡರಾಗಿರ್ಬೋದು ಮತ್ತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು D C M D K Shivakumar ಅವರ ಬೆಂಬಲಿಗರು, ಅವರು ಸಿ ಎಂ ಆಗಬೇಕು ಅನ್ನೋದೇ ನಮ್ಮ ಆಸೆ, ನಮ್ಮ ಇಂಗಿತ, ಅವ್ರಾಗ್ಲೇ ಹಾಗೇ ಆಗ್ತಾರೆ, ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಹೌದು, ಕೊಡೋದು ಬಿಡೋದು ಅವರ ವಿವೇಚನೆಗೆ ಬಿಟ್ಟಂತ ವಿಚಾರ. ಆದ್ರೆ ಇದರಿಂದ ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದು ಕೂಡ ಲೆಕ್ಕ ಅಲ್ವಾ? ಇದನ್ನ ಹೈಕಮಾಂಡ್ ನಾಯಕರು ಗಂಭೀರವಾಗಿ ತೆಗೆದುಕೊಂಡಿದ್ರು. ಸ್ವತಃ ಎ I C C ಅಧ್ಯಕ್ಷರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಕ್ ಹೋಗಬೇಡಿ ಅಂತ ಅಂದ್ರೂ ಕೂಡ ಎಲ್ಲೋ ಒಂದ್ ಕಡೆ dk shivakumar ಅವರ ಬೆಂಬಲಿಗರು ಸೈಲೆಂಟ್ ಆಗಿರ್ತಾ ಇಲ್ಲ. ಪದೇ ಪದೇ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನ ಕೊಡ್ತಾನೆ ಬರ್ತಾ ಇದ್ದಾರೆ. ಇದರಿಂದ ವಿಪಕ್ಷಗಳಿಗೆ ಅಸ್ತ್ರ ಸಿಕ್ಕಂತಾಗ್ತಾ ಇದೆ. ಮುಖ್ಯಮಂತ್ರಿಗಳೇ ಗಟ್ಟಿಯಾಗಿಲ್ಲ ಅಥವಾ ಮುಖ್ಯಮಂತ್ರಿಗಳ ಕುರ್ಚಿನೇ ಗಟ್ಟಿಯಾಗಿಲ್ಲ ಅನ್ನೋ ನಿಟ್ಟಿನಲ್ಲಿ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಪಕ್ಷದ ಶಿಸ್ತು ಉಲ್ಲಂಘನೆ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಈಗ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರುವಂತ ರಂಗನಾಥ್ ಮತ್ತು L.R ಶಿವರಾಮೇಗೌಡರಿಗೆ ನೋಟಿಸ್ ಹೋಗಿರುವುದು. ಅಶಿಸ್ತಿನ ಹೇಳಿಕೆಗಳಿಗೆ ಕಾರಣ ಕೊಡಿ ನೀವು ಅಂತ ಹೇಳಿ ನೋಟಿಸ್ ಕೊಡಲಾಗಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ special correspondent Veeresh Dani. News desk ಇಂದ ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ವೀರೇಶ್ ಡಾನಿ, ಒಂದು ಕಡೆ ಸಿಎಂ siddaramaiah ನಾನೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ಹೈಕಮಾಂಡ್ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೂ ಮಾತನಾಡಬೇಡಿ ಅಂತ ಹೇಳಿ ಹೇಳಿದ್ರು ಕೂಡ ಶಾಸಕರುಗಳು ಸೈಲೆಂಟ್ ಆಗಿರ್ತಾ ಇಲ್ಲ. ಅಂದ್ರೆ ಭಯ ಇಲ್ವಾ ಹೈಕಮಾಂಡ್ ನಾಯಕರದ್ದು?
ರಾಮ್, ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ವಿಚಾರ ಕಳೆದ ಎರಡೂವರೆ ವರ್ಷಗಳಿಂದಲೂ ಸಹ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಅಧಿಕಾರ ಹಂಚಿಕೆಯ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇರೋದೇ D C M D K Shivakumar ಅವರ ಆಪ್ತ ಬಣದಲ್ಲಿರ್ತಕ್ಕಂಥ ಶಾಸಕರುಗಳು. ಪದೇ ಪದೇ D C M D K Shivakumar ಅವರು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ವರ್ಷಾಂತ್ಯದ ವೇಳೆಗೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಹೇಳಿಕೆಗಳನ್ನು ಬಹಿರಂಗವಾಗಿ ಮಾತನಾಡ್ತಾ ಇದ್ದಾರೆ ಮತ್ತು D C M D K Shivakumar ಅವರ ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲೇ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಎ I C C ಮಟ್ಟದಿಂದಲೂ ಸಹ ಎಲ್ಲ ಶಾಸಕರುಗಳಿಗೂ ಸ್ಪಷ್ಟವಾದಂಥ ಸೂಚನೆ ಮತ್ತು ಎಚ್ಚರಿಕೆ ಬಂದರೂ ಸಹ ಯಾರು ಬಹಿರಂಗವಾಗಿ ಮಾತನಾಡದಂತೆ ಬಾಯಿ ಮುಚ್ಕೊಂಡು ಇರಿ ಅನ್ನೋ ಒಂದು ಎಚ್ಚರಿಕೆ ಬಂದ ಬಳಿಕವೂ ಸಹ D C M D K Shivakumar ಅವರ ಬಣದಲ್ಲಿರ್ತಕ್ಕಂಥ ಆಪ್ತ ಶಾಸಕರು ಎಲ್ಲರೂ ಸಹ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾನೆ ಬರ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನಿನ್ನೆ ಸಿಎಂ siddaramaiah ನವರು ಮೈಸೂರಿನಲ್ಲಿ ಪರೋಕ್ಷವಾಗಿ ಕೌಂಟರ್ ಅನ್ನ ಕೊಟ್ಟಿದ್ರು ಮತ್ತು ನಾನೇ ಮುಂದಿನ ಎರಡೂವರೆ ವರ್ಷವೂ ಸಹ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅನ್ನೋ ಒಂದು ಸ್ಪಷ್ಟನೆಯನ್ನು ಸಹ ಕೊಟ್ಟಿದ್ರು. ಇದಾದ ಬಳಿಕವೇ ಇವತ್ತು D C M D K Shivakumar ಅವರು ಅವರ ಆಪ್ತರ ವಿರುದ್ಧವೇ ಇವತ್ತು ಶಾಕ್ ಅನ್ನ ಕೊಟ್ಟಿರುವಂತದ್ದು ಮತ್ತು ಅವರ ಬೆಂಬಲಿಗರಾಗಿರ್ತಕ್ಕಂಥವ್ರಿಗೂ ಸಹ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಇವತ್ತು ಕುಣಿಗಲ್ ಶಾಸಕ ಡಾಕ್ಟರ್ H D ರಂಗನಾಥ್ ಅವರಿಗೆ ಮತ್ತು ಮಾಜಿ ಸಂಸದ L.R ಶಿವರಾಮೇಗೌಡರಿಗೆ ಕಾರಣ ಕೇಳಿ ನೋಟಿಸ್ ಅನ್ನ ಕೊಡಲಾಗಿರುವಂತದ್ದು. ಈ ಹಿಂದೆಯೂ ಸಹ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಅವರಿಗೂ ಸಹ ನೋಟಿಸ್ ಅನ್ನ ಕೊಡಲಾಗಿತ್ತು ಮತ್ತು ಇಕ್ಬಾಲ್ ಹುಸೇನ್ ರಾಮನಗರದ ಶಾಸಕರಿಗೂ ಸಹ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ನೋಟಿಸ್ ಅನ್ನ ಕೊಡಲಾಗಿತ್ತು. ರಾಮ್.
ಎಸ್, ಒಂದು ನಾನೀಗಾಗಲೇ ಹೇಳಿದ ಹಾಗೆ ಹೈಕಮಾಂಡ್ ನಾಯಕರು ಈ ಹಿಂದೆನೇ ಹೇಳಿದ್ದಾರೆ, ಪಕ್ಷಕ್ಕೆ ಮುಜುಗರ ಆಗುವ ರೀತಿಯಲ್ಲಿ ಯಾರೂ ಕೂಡ ಮಾತಾಡಂಗಿಲ್ಲ, ಅದರಲ್ಲೂ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ಹೇಳಿಕೆಗಳನ್ನ ಕೊಡಂಗಿಲ್ಲ ಅಂತ ಹೇಳಿ. ಇಷ್ಟೆಲ್ಲ ಆದ ನಂತರವೂ ಕೂಡ ಹೈಕಮಾಂಡ್ ಹೇಳಿಕೆಗೆ ಅಥವಾ ಹೈಕಮಾಂಡ್ ವಾರ್ನಿಂಗ್ಗೆ ಕ್ಯಾರೆ ಅಂತ ಇಲ್ಲ ಅಂತ ಅಂದ್ರೆ ಇದರ ಅರ್ಥ ಏನು?
Ram, A I C C ಮಟ್ಟದಿಂದಲೂ ಅದರಲ್ಲೂ ವಿಶೇಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ರಾಜ್ಯ ಕಾಂಗ್ರೆಸ್ ನಾಯಕರುಗಳಿಗೆ ಬಹಿರಂಗವಾಗಿ ಮಾತನಾಡಬೇಡಿ, ಮಾಯಿ ಬಾಯಿ ಮುಚ್ಕೊಂಡು ಇರಿ ಅಂತ ಹೇಳಿ ಖಡಕ್ಕಾದಂಥ ಸಂದೇಶವನ್ನು ಕೊಟ್ಟ ಬಳಿಕವೂ ಸಹ ಶಾಸಕರುಗಳು ಪದೇ ಪದೇ ಆಗಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾನೆ ಬರ್ತಾ ಇದ್ದಾರೆ. ಆದರೆ ಎಲ್ಲ ಶಾಸಕರುಗಳಿಗೂ ಸಹ ಪಕ್ಷ ವಿರೋ ಪಕ್ಷಕ್ಕೆ ಸಂಬಂಧಿಸಿದಂತೆ ಹೇಳಿಕೆ ಕೊಡ್ತಾ ಇರತಕ್ಕಂಥ ನಾಯಕರುಗಳಿಗೆ ಕೇವಲ ನೋಟಿಸ್ ಜಾರಿ ಮಾಡಲಾಗ್ತಾ ಇದೆ. ಒಂದು ವಾರದ ಒಳಗೆ ಕಾರಣವನ್ನು ಕೇಳಿ ಉತ್ತರವನ್ನು ಕೊಡಿ ಅಂತ ಹೇಳಿ ನೋಟಿಸನ್ನು ಕೊಡಲಾಗ್ತಾ ಇದೆ ಹೊರತಾಗಿ ಅವರ ವಿರುದ್ಧವಾಗಿ ಯಾವುದೇ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿನೇ ಶಾಸಕರುಗಳಿಗೆ ಅವರ ವಿರುದ್ಧವಾಗಿ ಕ್ರಮವನ್ನು ಕೈಗೊಳ್ಳದೇ ಇರೋ ಹಿನ್ನೆಲೆಯಲ್ಲೇ ಅವರು ಬಹಿರಂಗವಾಗಿ ಮಾತನಾಡಲಿಕ್ಕೆ ಅವರಿಗೆ ಒಂದು ಪುಷ್ಟಿ ದೊರೆತಂತಾಗಿದೆ. ಈ ಹಿನ್ನೆಲೆಯಲ್ಲೇ ಅವರು ಎಲ್ಲರೂ ಸಹ ಬಹಿರಂಗವಾಗಿ D C M D K Shivakumar ಅವರ ಪರವಾಗಿ ಮಾತನಾಡ್ತಾ ಇರುವಂತದ್ದು. Ram.
Okay okay thank you Veeresh Dani ತಮ್ಮೆಲ್ಲ ಮಾಹಿತಿಗಾಗಿ.